Akashvani Mangalore. ಕಾವ್ಯಯಾನ ಕವಿ ಮುದ್ದಣನ ಶ್ರೀರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ. ಈಗ ಕಾವ್ಯಯಾನದ ನೂರ ಹದಿನಾಲ್ಕನೆಯ ಹೆಜ್ಜೆ. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸುವವರು ದಿವ್ಯಾ ಕಾರಂತ್, ವ್ಯಾಖ್ಯಾನಕಾರರು ಜಯಲಕ್ಷ್ಮೀ ಕಾರಂತ್.
ಸುರತ ಮಹಾರಾಜನ ರಾಮಭಕ್ತಿಯನ್ನು ತಿಳಿದ ಶತ್ರುಘ್ನನು ಸಂಧಾನಕ್ಕಾಗಿ ಅಂಗದನನ್ನು ಆತನಲ್ಲಿಗೆ ಕಳುಹುತ್ತಾನೆ. ಆದರೆ ಸುರತ ಮಹಾರಾಜನು ರಾಮ ಬಾರದೇ ಇದ್ದಲ್ಲಿ ಯಾವುದೇ ಸಂಧಾನಕ್ಕೆ ನಾನು ಒಪ್ಪುವುದಿಲ್ಲ, ವೀರರಾದ ನೀವು ಯುದ್ಧ ಮುಖೇನವೇ ಕುದುರೆಯನ್ನು ಪಡೆದುಕೊಳ್ಳಿ ಎಂದು ಅಂಗದನ ಮೂಲಕ ಹೇಳಿ ಕಳುಹಿಸುವಲ್ಲಿಗೆ ಅಂಗದ ಸಂಧಾನ ವಿಫಲವಾಯಿತು.
ಬೀರದ ಏಳ್ಗೆಗೆ ತಮಗೆ ಆ ನುಡಿಯೇ ಗುಡಿಯಾಗೆ, ಬೀರದ ಏಳ್ಗೆಗೆ ತಮಗೆ ಆ ನುಡಿಯೇ ಗುಡಿಯಾಗೆ, ಆಕೆ ವಾಳರೆಲ್ಲ ಕಲಿಯಾಗಿ ಕಣೆಯ ದೊಣೆಯ ಕಲ್ಲಬಿಲ್ಲ ಬೆಟ್ಟಿನ ಮುಟ್ಟಿನ ಮರನಗಿರನ ಪೊರೆಯೊಳೆತ್ತಿ ನಡೆದು ಮತ್ತಂ ಎತ್ತಂ ಮುತ್ತಿ ಗರ್ಜಿಸಿದ. ಆ ಗರ್ಜನೆಗೆ ಮುಂಗಾರ ಸಿಡಿಲ ಗರ್ಜನೆಗೆ ಮೊರೆದು ಮುರಿದೇಳ್ವ ಸಿಂಗನಂತೆ ಬೊಬ್ಬಿರಿದು ಉಬ್ಬೆಳ್ದು ಸರಥಂ ಸುರಥಂ ಸುರಥಂ ಸರಥಂ ದಂಡ ಕೊಂಡು ದಾಳಿಡುವುದೆ ಕಾಳದ ದಕ್ಕಡಿಗರಂ ತರುಬಿನಿಂದಂ.
ಯುದ್ಧದ ಸಂಧಾನವು ವಿಫಲವಾಯಿತು ಎಂದಾಗ ಯುದ್ಧ ಬದ್ಧವಾಯಿತು. ಅದಕ್ಕಾಗಿ ಶತ್ರುಘ್ನನ ಸೈನ್ಯವು ತಮ್ಮ ಏಳಿಗೆಗೆ ಪರಾಕ್ರಮವೇ ಧ್ವಜವೋ ಎಂಬಂತೆ ವೀರರೆಲ್ಲ ವಿಕ್ರಮಿಗಳಾಗಿ ಬಾಣ, ಬತ್ತಳಿಗೆ, ಕಲ್ಲು, ಬಿಲ್ಲು, ಬೆಟ್ಟ, ಆಯುಧ, ಮರ, ಗಿಡಗಳ ಹೊರೆಯೊಡನೆ ದಂಡೆತ್ತಿ ನಡೆದು ಸರ್ವತ್ರ ಮುತ್ತಿ ಗರ್ಜಿಸಿದರು. ಆ ಗರ್ಜನೆಗೆ ಪ್ರತಿಯಾಗಿ ಮಳೆಗಾಲದ ಸಿಡಿಲ ಗರ್ಜನೆಗೆ ಮೈಮುರಿದು ಎದ್ದು ನಿಂತುಕೊಳ್ಳುವ ಸಿಂಹದಂತೆ ಬೊಬ್ಬಿರಿದು ಉಬ್ಬೆದ್ದು ರಥಸಹಿತನಾದಂತಹ ಸುರತನ ಸೈನ್ಯವನ್ನು ಸಾಗಿಸಿ ಬಂದು ದಾಳಿ ಮಾಡುವ ಅಬ್ಬರದ ಧೀರರನ್ನು ತಡೆದು ನಿಂತನು. ಅನಿತರುಳ್
ಅನಿತರುಳ್ ಸಹದೇವ ಭೂರಿದೇವ ರಿಪುಂಜಯ ಪ್ರಮುಖ ಪುತ್ರವರ್ಗಮುಂ ಮಂತ್ರಿವರ್ಗಮುಂ ಮೂಲಬಲಂ ಬೆರಸು ಬೆಂಬಲಮಾಗೆ ಬಂದು ಒದವಿದರ್. ಆಗಳ್ ಇರ್ಕಡೆಯೊಳಂ ನಿಡುಗೋಲ ಬಲ್ಸರಿ ಬೋಳೆಯಂಬಿನ ಸೂಳ್ಸರಿ ನಿಡುಗಲ್ಲ ಮೆಲ್ಸರಿ ಬಡಿಗೋಲ ಬಿಡಿ ಪೊಯ್ಮರನ ಪೊಯ್ಮರೇ ಬಟ್ಟ ಕೈದಿನ ದಟ್ಟ ಸೋನೆ ಎತ್ತಂ ಕರೆದತ್ತು.
ಅಷ್ಟರಲ್ಲಿ ಸಹದೇವ, ಭೂರಿದೇವ, ರಿಪುಂಜಯ ಮುಂತಾದ ಅವರ ಮಕ್ಕಳು ಮಂತ್ರಿವರ್ಗವು ಮೂಲಬಲವನ್ನು ಕೂಡಿಕೊಂಡು ಬೆಂಬಲಕ್ಕೆ ಬಂದು ಒದಗಿದರು. ಆ ಯುದ್ಧವು ಎರಡೂ ಕಡೆಯ ಸೈನಿಕರೊಡನೆ ಸಮನಿಸಿತು. ಎರಡೂ ಕಡೆಗಳಲ್ಲಿ ಉದ್ದವಾದ ಬಾಣಗಳ ದೊಡ್ಡ ಮಳೆ, ಪುಷ್ಪಾಕಾರದ ತುದಿಯುಳ್ಳ ಬಾಣಗಳ ಸರದಿ ಮಳೆ, ದೊಡ್ಡ ಕಲ್ಲುಗಳ ಸಣ್ಣ ಮಳೆ, ದೊಣ್ಣೆಗಳ ಜಡಿಮಳೆ, ಬಡಿಯುವ ಮರಗಳ ಹೊಯ್ಯುವ ಮಳೆ, ಚಕ್ರಾಯುಧಗಳ ದಟ್ಟ ಮಳೆ, ಇವೆಲ್ಲವೂ ಸುತ್ತಲೂ ಸುರಿಯುತ್ತಿತ್ತು. ಹೀಗಾಗಲೂ
ಇಂತಪ್ಪುದುಂ ಉರ್ಕಿನ ಕೇಣಿಯ ಚೂಣಿ ಸೊರ್ಕುಂ ಚೆರ್ಕಾಗಲೊಡಂ ಕಂಡು ಒಡಂ ಕಂಡು ಮಿಂಡೆಳ್ದ ಪಡೆವಳರೆಲ್ಲ ಉರವಣಿಸಿ ಮುಂಬರಿದು ಒಡ್ಡಿನಿಂದ ಆಗೆ ಕಾದಿ ಮೋದಿ ತಾಂ ತಮಗೆ ಜವಹುರದ ಪಡಿವಳರಾದರ್.
ಹೀಗಾಗಲೂ ಉಕ್ಕುವ ಧೈರ್ಯದ ಸೇನಾಗ್ರವನ್ನು ಹೊಕ್ಕು ಕುಂದಿ ಹೋದುದನ್ನು ಕಂಡು ಸೊಕ್ಕೇರಿದ ಸೇನಾಧಿಕಾರಿಗಳೆಲ್ಲ ದುಡುಕಿ ಮುಂದುವರೆದು ಕಾದಾಡಿ ತಾವಾಗಿಯೇ ಯಮನಗರದ ದ್ವಾರಪಾಲಕರಾದರು. ಈಗ
ಈಗಳ್ ಇರ್ವಕ್ಕದೊಳ್ ಅತಿರಥರ್ಗೆ ಅರ್ಧರಥರ್ಗೆ ಮಹಾರಥರ್ಗೆ ತಂ ತಮ್ಮೊಳ್ ಪೊಣರ್ಕೆಗಡ ರಿಪುಂಜಯಂಗೆ ವಿಮಲಂ ಸಾಟಿ ದುರ್ವಾರಂಗೆ ಸುಬಾಹುಪಾಟಿ ಹರ್ಯಕ್ಷಂಗೆ ನೀಲರತ್ನಂ ಹೋಟಿ ಬಲಮೋದನಂ ಅಂಗದಂಗೆ ಎಣೆ ಸಹದೇವಂಗೆ ಸತ್ಯವಂತಂ ತೊಣೆ.
ಈಗ ಎರಡೂ ಪಕ್ಷದಲ್ಲಿ ಅತಿರಥರಿಗೂ ಮಹಾರಥರಿಗೂ ಪರಸ್ಪರ ಹೋರಾಟ ಆರಂಭವಾಯಿತು. ರಿಪುಂಜಯನಿಗೆ ವಿಮಲನು ಸಾಟಿಯಾದರೆ ದೂರ್ವಾರನಿಗೆ ಸುಬಾಹು ಸರಿಯಾದ, ಹರಿಯಕ್ಷನಿಗೆ ನೀಲರತ್ನನು ಸಮಾನವಾದರೆ ಬಲಮೋದನು ಅಂಗದನಿಗೆ ಎಣೆಯಾದ, ಸಹದೇವನಿಗೆ ಸತ್ಯವಂತನು ಸರಿಯಾದ. ಈ ರೀತಿ
ಇಂತುವೋ ತಾರ್ಮುಟ್ಟಾಗೆ ಕಾದುತಿರಲ್ ಒಡಂ ಅತ್ತಲ್ ಒಂದೆಡೆಯೊಳ್ ತನ್ನೊಂದು ಪನ್ನತಿಕೆಯಿಂ ಪಡಿದಳಮಂ ಅರಿಯುತೆ ಇರಿಯುತೆ ಬೀದಿ ವರಿಯುತೆ ಬರುವ ಋತು ಮಿರ್ಪ ಚಂಪಕಂ ಇದಿರ್ಚಿಕೋಲ್ಗರೆದು ಪುಷ್ಕಲಂ ಎಲೆಲೆ ಗಬ್ಬದುಬ್ಬರದ ಗರುಡಿಯ ಬೀರ ನೀನು ಏವೂರ ರಾಯಗುವರನೋ ಕೆಮ್ಮನಿರದೆ ಬರಿದೆ ಪೆರರೊಡಮೆಯ ಜನ್ನದ ಸುವಂ ಪಸುವಂ ಕವರ್ವ ಕಿತವರೆಂತೋ ಅಂತು ಬಲ್ಪಿಂ ಕೊಂಡುಯ್ದ ನಿಮ್ಮವರ್ಗೆ ನಿಮ್ಮವರ್ಗೆ ನೀಂ ಗಂಡನೇ ಬಂಡನೆ ನುಡಿ ನುಡಿಯಲ್ದೋ.
ಈ ರೀತಿ ಸಮಾನತೆಯಿಂದ ಕುಗ್ಗಿ ಹೋಗುವಂತೆ ಕಾದುತ್ತಿದ್ದಾಗ ಅತ್ತ ಒಂದೆಡೆ ತನ್ನ ಶೌರ್ಯದಿಂದ ವಿರೋಧಿ ಸೈನ್ಯವನ್ನು ಗುರುತಿಸಿ ಕುತ್ತಿ ಮುಂಬರಿಯುತ್ತಾ ಬರುತ್ತಿರುವ ಸುರತ ಮಹಾರಾಜನ ಮಗನಾದ ಚಂಪಕನನ್ನು ಶತ್ರುಘ್ನನ ಸೈನಿಕನಾದಂತಹ ಪುಷ್ಕಲನು ಎದುರಿಸಿ ನಿಂತ. ಎಲ್ಲೆಲೆ ಮಹಾಗರ್ವದ ವೀರನೇ, ನೀನು ಯಾವ ಊರಿನ ರಜಕುಮಾರನೋ? ಯಜ್ಞದ ಜೀವಾಳವಾದ ಯಜ್ಞಾಶ್ವವು ಪರದ್ರವ್ಯವಲ್ಲವೇ? ನೀನು ವಂಚಕನಂತೆ ಅದನ್ನು ಪಿಡಿದೊಯ್ದವರ ಒಡೆಯನೇ ಆಗಿದ್ಯೋ ಏನು? ಅಯೋಗ್ಯನೇ, ಹೇಳು ನೀನಾರೆಂದು ಹೇಳಲು ಆ ಮಾತಿಗೆ ಪ್ರತಿಯಾಗಿ,
ಆ ಸೊಲ್ಲಂ ಪುಲ್ಲಂ ಬಗೆದು ಆ ಸೊಲ್ಲಂ ಪುಲ್ಲಂ ಬಗೆದು ಪಲ್ಲಮರಿಯೊಂದು ಆಯತಿಯಿಂ ಮಿಕ್ಕು ಮೀರಿ ಪೊಕ್ಕಿರಿ ದಟ್ಟೆಯಂ ಮುಟ್ಟಿ ಮುರಿದು ಮುಂಡಮಂ ದಿಂಡುರುಳ್ಚಿ ರುಂಡಮಂ ಚೆಂಡಾಡಿ ಕರ್ವಿನಾಲೆ ಕರ್ವನೆಂತೋ ಅಂತು ಪಿಳಿದು ಮುಳಿದು ಮುಂದೊತ್ತಿ ಪೋಪನಂ ಅಂತು ಪಿಳಿದು ಮುಳಿದು ಮುಂದೊತ್ತಿ ಪೋಪನಂ ಕೋಪದಿಂ ತರುಬಿ ಮತ್ತಂ ಎಂಗುಂ ಓ ಓ ಗರುವಾಯ ಬಲ್ಗಡ ಸುಗಾರ ನುಡಿವಂಗೆ ನುಡಿಯದು ಸಿಕನೆ ಪೋಪ ಪೆರ್ಮೆಯದೊಂದು ಪೆರ್ಮೆಯೇ ಪಡಿ ನುಡಿಗುಡವೇಡ.
ಯುದ್ಧರಂಗದಲ್ಲಿ ಪರಸ್ಪರ ಪರಿಚಯ ಮಾಡಿಕೊಳ್ಳುವ ಅಗತ್ಯವಾದರೂ ಏನು ಎಂಬ ತಾತ್ಸಾರದಿಂದ ಪುಷ್ಕಲನ ಮಾತಿಗೆ ಚಂಪಕನು ಉತ್ತರವನ್ನೀಯಲೇ ಇಲ್ಲ. ವೈರಿಯ ಮಾತನ್ನು ಹುಲ್ಲಿಗೆಣೆಯಾಗಿ ಬಗೆದು ಆನೆಯ ಗಾಂಭೀರ್ಯದಿಂದ ವೈರಿ ಮೋಹರವನ್ನು ಹೊಕ್ಕನು. ಅಲ್ಲಿ ಎದುರು ಸಿಕ್ಕ ಸಿಕ್ಕವರನ್ನು ಹೊಡೆದು ದೇಹವನ್ನು ಮೊಟ್ಟೆ ಮುರಿದು ಮುಂಡವನ್ನು ಕೊರಡಿನಂತೆ ಉರುಳಿಸಿ ರುಂಡವನ್ನು ಚೆಂಡಾಡಿದನು. ಕಬ್ಬಿನ ಗಾಣವು ಕಬ್ಬನ್ನು ಅರೆದಿಕ್ಕಿದಂತೆ ವೈರಿ ಸಂಕುಲವನ್ನು ನುಗ್ಗು ನುಸಿಯಾಗುವಂತೆ ಮಾಡಿದ ಚಂಪಕ ರಾಜಕುಮಾರನು ಪ್ರಳಯ ಕಾಲದ ರುದ್ರನಂತೆ ಮುಂದೊತ್ತಿ ಹೋಗುತ್ತಿದ್ದನು. ಇವನ ಪ್ರತಾಪವನ್ನು ಕಂಡು ಪುಷ್ಕಲನು ವೀರಾವೇಶದಿಂದ ಆತನನ್ನು ತಡೆಗಟ್ಟಿ ಆತನ ಕುರಿತು ಕೆಣಕುವಂತೆ, ಓ ಓ ಮಹಾಗರ್ವಿ ಒರಟ, ಮಾತನಾಡುವರ ಜೊತೆಗೆ ಮಾತನಾಡದೆ ಮೌನವಾಗಿ ಹೋಗುವ ಹೆಮ್ಮೆ ಅದೊಂದು ಮೇಲ್ಮೆಯೇ? ನಿನ್ನಲ್ಲಿ ಪ್ರತ್ಯುತ್ತರ ಕೊಡುವ ಮಾತಿನ ಚಾಕಚಕ್ಯತೆ ಇಲ್ಲ ಅಲ್ಲವಾ, ಕೊಡುವ ಮನಸ್ಸಿಲ್ಲವೇ ಎಂದು ಪ್ರಶ್ನಿಸಿದನು.
ಬಲ್ಪುಳ್ಳೊಡೆ ಎನ್ನನ್ನರೊಳ್ ತೋರದೆ, ಬಲ್ಪುಳ್ಳೊಡೆ ಎನ್ನನ್ನರೊಳ್ ತೋರದೆ, ಆರದ ಬಾರದ ಬರುಬಡವು ಬಣಗುಗಳಂ ಕೊಂದೆಂ ತಿಂದೆಂ ಎಂದೊಡೆ ಒಂದು ಕಾದಾಳ್ತನಮೇ. ಮತ್ತಂ ಮೇಣುಮಂತದಂ ಒರ್ಮೆ ನಿನ್ನಂ ಕೇಳ್ವೆಂ ನೀನ್ ಆವನೇವಂ ನಿರ್ನೆರಂ ಎಮ್ಮಂ ತಿಣುಕಿ ಕೆಣಕಿ ನೋಯದೆ ಸಾಯದೆ ಬಂದ ಬಂದಿಯ ಕುದುರೆಯೋ ಬಿಟ್ಟು ಕಾಣ್ಕೆಗೊಟ್ಟು ನೆರೆ ಮರೆವಾಳ್ವುದು ಕರಂ ಲೇಸು. ನಿರ್ನೆರಂ ಕುದುರೆಯಂ ಬಿಟ್ಟು ಕಾಣ್ಕೆಗೊಟ್ಟು ನೆರೆ ಮರೆವಾಳ್ವುದು ಕರಂ ಲೇಸು ಎಂದಂ.
ನಿನಗೆ ಶಕ್ತಿ ಇದ್ದರೆ ನನ್ನಂಥವರಲ್ಲಿ ತೋರಿಸು. ಅಸಮರ್ಥರಾದ, ಹೋರಾಟಕ್ಕೆ ಬಾರದ, ಚರ್ಮದ ಚಾಟಿಯಂತಿರುವವರನ್ನು, ವಿದ್ಯಾ ಸಂಸ್ಕಾರವಿಲ್ಲದ ಅತಿ ದುರ್ಬಲರಾದವರನ್ನು, ಅಲ್ಪರನ್ನು ಕೊಂದೆನು ತಿಂದೆನು ಎಂದರೆ ಅದೊಂದು ಪರಾಕ್ರಮವೇ? ಇದೋ ನಿನ್ನಲ್ಲಿ ಮತ್ತೊಮ್ಮೆ ಕೇಳುತ್ತಾ ಇದ್ದೇನೆ, ನೀನು ಯಾರು, ಯಾಕಾಗಿ ಇಲ್ಲಿಗೆ ಬಂದೆ? ನಿಷ್ಕಾರಣವಾಗಿ ನಮ್ಮನ್ನು ಒತ್ತಿ ಬಂದು ಕೆಣಕಿದೆ, ನೋಯದೆ ಸಾಯದೆ ಬಂಧಿಸಿಟ್ಟ ಕುದುರೆಗೆ ಬಂಧ ವಿಮೋಚನೆ ಮಾಡು, ಸಾಧ್ಯವಿದ್ದಷ್ಟು ಕಪ್ಪ ಕಾಣಿಗಳನ್ನು ನೀಡು. ನೀನು ಬಾಗದೆ ಬೀಗುತ್ತಾ ಹೋದೆ ಎಂದಾದರೆ ಇದು ನಿನಗೆ ಬಂದ ಕೊನೆಯ ಕಾಲದ ಅವಕಾಶವೇ ಸರಿ. ಬೀಗುತ್ತಾ ಹೋದರೆ ಅದು ಒಡೆದು ಹೋಗಬಹುದು, ಆದರೆ ಬಾಗಿದರೆ ಅದು ದೀರ್ಘಕಾಲ ಉಳಿಯುತ್ತದೆ. ಕುಲಕ್ಕೆ ಕೀರ್ತಿ ತರುವ ಕೆಲಸ ನಿನ್ನಿಂದ ಮುಂದೆ ಆಗಲಿಕ್ಕಿದೆ. ಆದ್ದರಿಂದ ಬಂದ ದಾರಿಗೆ ಸುಂಕ ಇಲ್ಲ ಎಂಬಂತೆ ಹಿಂದಕ್ಕೆ ತೆರಳು ಎಂದು ಪುಷ್ಕಲನು ಘರ್ಜಿಸಿದನು.
ಎಲೆಲೆ ಕಡು ಸಡಗರದ ಬಡಿವಾರದ ತೋರದೋಟಿಗ ಎಲೆಲೆ ಕಡು ಸಡಗರದ ಬಡಿವಾರದ ತೋರದೋಟಿಗ ರಣಕ್ಕೆ ಮೆಯ್ಯಾಂತು ನಿಂದು ಎನ್ನಂ ಮುನ್ನಂ ಆರೆಂದು ಕಿರುಕುಳಂ ಎಂತಂತು ಬೆಸೆಗೊಳ್ವ ಬೆಸೆಗಾರ. ನಿನ್ನ ಗರುವಿಕೆಗೆ ನಾಡೆ ನಾಡೆ ತೋಡೆ, ನಿನ್ನ ಗರುವಿಕೆಗೆ ನಾಡೆ ನಾಡೆ ತೋಡೆ. ಒಡ್ಡಿನಿಂದ ಗಂಡುಗಲಿಗಳ್ಗೆ ಸೊಲ್ಲೇ ಬಿಲ್ಲಪ್ಪಿಂ, ಒಡ್ಡಿನಿಂದ ಗಂಡುಗಲಿಗಳ್ಗೆ ಸೊಲ್ಲೇ ಬಿಲ್ಲಪ್ಪಿಂ. ಈಗಳ್ ನಿನ್ನೊಳ್ ನುಡಿವೊಡೆಂದೆ ನಿನ್ನಂತಾಗಿ ಬಂದೆ, ಈಗಳ್ ನಿನ್ನೊಳ್ ನುಡಿವೊಡೆಂದೆ ನಿನ್ನಂ ತಾಗಿ ವಂದೆಂ.
ಪುಷ್ಕಲನ ಗರ್ಜನೆಯನ್ನು ಕೇಳಿದ ಚಂಪಕನು ಸಿಟ್ಟಿನಿಂದ ಈ ರೀತಿ ಹೇಳುತ್ತಾನೆ: ಎಲೆ ಎಲೆ, ಅತ್ಯುತ್ಸಾಹದ ಬಾಯಿ ಬಡುಕತನದ ದೊಡ್ಡ ರಣವಿಕ್ರಮಿ, ರಣಕ್ಕೆ ದೇಹವನ್ನು ಒಡ್ಡಿ ನಿಂತು ನನ್ನನ್ನು ಮೊದಲು ಯಾರೆಂದು ಅಲ್ಪನಂತೆ ಕೇಳುವ ಬೆಸಗಾರ, ಸರಿಯಾಗಿ ನೋಡಿದರೆ ನನ್ನ ಮೇಲ್ಮೆಗೆ ಸರಿಯುಂಟೆ ಹೇಳು. ನೀನು ಯಾರು ಎಂಬುದನ್ನು ತಿಳಿಯುವುದು ಮುಖ್ಯವೋ ಅಲ್ಲ ಎದುರು ಬಂದವರನ್ನು ತರಿಯುವುದು ಮುಖ್ಯವೋ? ಒಡ್ಡಿ ನಿಂತ ದೇವರಿಗೆ ಮಾತೇ ಬಿಲ್ಲಾಗಿರುವಾಗ ಈಗ ನಿನ್ನಲ್ಲಿ ಮಾತನಾಡಬೇಕೆಂದು ನನ್ನಲ್ಲಿ ನೀನು ಬಯಸುತ್ತೀ ಎಂದರೆ ಇದೋ ನಿನ್ನನ್ನು ತಾಗಿ ಬಂದೆನು ಎಂದು ಒರಟಾಗಿಯೇ ಉತ್ತರಿಸಿದನು ಚಂಪಕ ಎಂಬಲ್ಲಿಗೆ ಕಾವ್ಯಯಾನದ ಈ ಹೆಜ್ಜೆಯು ಇಲ್ಲಿಗೆ ನಿಲ್ಲುತ್ತದೆ.
ಕಾವ್ಯಯಾನ ಕವಿ ಮುದ್ದಣನ ಶ್ರೀರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ ಪ್ರಸಾರವಾಯಿತು. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸಿದವರು ದಿವ್ಯಾ ಕಾರಂತ್, ವ್ಯಾಖ್ಯಾನಕಾರರು ಜಯಲಕ್ಷ್ಮಿ ಕಾರಂತ್. ಪರಿಕಲ್ಪನೆ ಡಾಕ್ಟರ್ ವಸಂತಕುಮಾರ್ ಪೆರ್ಲ, ಪ್ರಸಾರ ಸಂಯೋಜನೆ ಡಾಕ್ಟರ್ ಬಿಎಂ ಶರಭೇಂದ್ರ ಸ್ವಾಮಿ.